ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಕೆಲವೊಂದು ನಿಗಮಗಳಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ವಿತರಿಸುವಂತ ಒಂದು ಯೋಜನೆಯನ್ನ ಇವತ್ತು ಸರ್ಕಾರದವರು ಜಾರಿಗೆ ತಂದಿರುವಂತದ್ದು. ಯಾಕಂದ್ರೆ ನಿಗಮಗಳಂದಾಗ ಸಾಕಷ್ಟು ಎಲ್ಲ ಒಂದು ಜಾತಿಯ ಒಂದೊಂದು ನಿಗಮಗಳನ್ನು ಕೂಡ ನಮ್ಗೆ ನೋಡ್ಲಿಕ್ಕೆ ಸಿಗ್ತವೆ. ಆ ಒಂದು ಜಾತಿಯ ಒಂದು ಕೆಲವೊಂದಿಷ್ಟು ನಿಗಮಗಳಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಏನ್ ಮಾಡ್ಕೊಡ್ತಾರೆ ಅಂದ್ರೆ ಇವತ್ತು ಶೈಕ್ಷಣಿಕ ಉದ್ದೇಶಕ್ಕಾಗಿ ಇವತ್ತು ಉಚಿತವಾಗಿ ಲ್ಯಾಪ್ಟಾಪ್ ಅನ್ನ ವಿತರಣೆಯನ್ನ ಮಾಡುವಂತ ಒಂದು ಆನ್ಲೈನ್ ಅರ್ಜಿಗಳನ್ನ ಸಂಪೂರ್ಣವಾಗಿ ಆಹ್ವಾನಿಸಲಾಗಿರುವಂತದ್ದು. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಸಮಾಧಾನಿತ ನೋಡಿದ್ರೆ ಇವತ್ತು ಯಾವೆಲ್ಲ ನಿಗಮದಿಂದ ಯಾರಿಗೆಲ್ಲ ಸಿಗುತ್ತೆ ಅನ್ನುವಂತ ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ವಿಡಿಯೋನ ಸಮಾಧಾನಿತ ಸಂಪೂರ್ಣವಾಗಿ ನೋಡಿ ನಿಮ್ಮ ಮನೆಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಆ ಒಂದು ಶೈಕ್ಷಣಿಕ ಅರ್ಹತೆ ಇತ್ತು ಅಂದ್ರೆ ನೀವು ಕೂಡ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಿ ಇವತ್ತು ಉಚಿತವಾಗಿ ಲ್ಯಾಪ್ಟಾಪ್ ಅನ್ನ ಪಡೆಯಬಹುದು. ಮೊದಲಿಗೆ ನಾವೇನ್ ಮಾಡ್ಬೇಕು, ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡಿಕೊಂಡು ಇಲ್ಲಿ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ ಕರ್ನಾಟಕ ರಾಜ್ಯ, ಓಕೆ, ಕರ್ನಾಟಕ ರಾಜ್ಯ ಸೇಫ್ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅಂತ ನಾವು ನೋಡ್ತಾ ಇದೀವಿ. ಈ ರೀತಿಯಾಗಿ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿ ಒಂದು ನಿಗಮದಿಂದ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ನಿಗಮದ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ, ಅಲ್ಲಿ ಒಳಪಡುವಂತಹ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ಕೊಡ್ತಾರೆ, ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅಂತ ನಾವು ಹೇಳ್ತೀವಿ. ಈ ರೀತಿಯಾಗಿ ಸಾಕಷ್ಟು ಇವತ್ತು ಬಂಜಾರ ಸಮುದಾಯದ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಇವತ್ತು ಇವತ್ತು ಮತ್ತೆ ಮೈನಾರಿಟಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಅಭಿವೃದ್ಧಿ ಒಂದು ಓಪನ್ ಮಾಡ್ತಿದ್ದಾನೆ ನೋಡ್ಬೋದು. ಈ ರೀತಿಯಾಗಿ ನಾವು ಓಪನ್ ಮಾಡ್ಕೊಂಡಾಗ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ ಯಾವ ನಿಗಮದಿಂದ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ನಾವು ನೋಡ್ಬೋದು. ಯಾವ ನಿಗಮದ ಯಾವ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆ ಸಿಗುತ್ತೆ ಅನ್ನೋದು ಕೂಡ ನಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅಂತ ನೋಡ್ತೀವಿ. ಇದೇ ರೀತಿಯಾಗಿ ಸಾಕಷ್ಟು ನಿಗಮಗಳಿದ್ದಿರುತ್ತೆ. ಇವತ್ತು ಬಂಜಾರ ಒಂದು ಸಮುದಾಯದ ಒಂದು ಅಭಿವೃದ್ಧಿ ನಿಗಮ ಆಗಿರ್ಬೋದು, ಇವತ್ತು ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಇವತ್ತು ಪರಿಶಿಷ್ಟ ಜಾತಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳು ಕೂಡ ಸಾಕಷ್ಟು ಅದಾವ. ಆ ರೀತಿಯಾಗಿರುವಂತಹ ಕೆಲವೊಂದಿಷ್ಟು ನಿಗಮಗಳಲ್ಲಿ ಅವ್ರದೇ ಆದಂತಹ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ಕೊಡ್ತಾರೆ ಅಂದ್ರೆ ನಮ್ಗೆ ಏನ್ ಮಾಡ್ಕೊಡ್ತಾರೆ, ಲ್ಯಾಪ್ಟಾಪ್ ಗಳನ್ನು ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಸಂಪೂರ್ಣವಾಗಿ ನೋಡಿದಾಗ ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮವು ಪೌರ ಕಾರ್ಮಿಕರು, ಸಿಪಾಯಿ ಕರ್ಮಚಾರಿಗಳು ಮತ್ತು ಮ್ಯಾನ್ಯುವಲ್ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮಕ್ಕಳಿಗಾಗಿ ಉಚಿತ ಲ್ಯಾಪ್ಟಾಪ್ ವಿತರಿಸುವ ಒಂದು ಯೋಜನೆಯನ್ನ ಹೊಂದಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಇದರಲ್ಲಿ ನಾವು ನೋಡ್ತಾ ಇದೀವಿ ಐದು ವರ್ಷದ ಕೋರ್ಸ್ಗಳಾಗಿರತ್ತೆ, ಇವತ್ತು ಮೂರು ವರ್ಷದ ಕೋರ್ಸ್ಗಳಾಗಿರ್ಬೋದು. ಆ ಒಂದು ಕೋರ್ಸಿನ ಒಂದು ಅಭ್ಯರ್ಥಿಗಳಿಗೆ ಏನ್ ಮಾಡ್ಕೊಡ್ತಾರಂದ್ರೆ ಅಂದ್ರೆ ನಾವು ಸಂಪೂರ್ಣವಾಗಿ ನೋಡಿದಾಗ ನಾನು ಸ್ವಲ್ಪ ಇದನ್ನ ಇನ್ನಷ್ಟು ತೋರಿಸುವ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಈ ಒಂದು ಮಾಹಿತಿ ನಮ್ಗೆ ಇಲ್ಲಿ ಗೊತ್ತಾಗ್ಬಿಡತ್ತೆ. ಇದರ ಒಂದು ಉದ್ದೇಶ ನೋಡ್ಬೋದು ನಾವು. ಅಂದ್ರೆ ಇದು ಯಾರಿಗೆ ಕೊಡ್ತಾರಂದ್ರೆ ಡಿಜಿಟಲ್ ಯುಗದಲ್ಲಿ ಶಿಕ್ಷಣ ಪಡೆಯುವ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಿ ಅವರ ಒಂದು ಶೈಕ್ಷಣಿಕ ಕನಸುಗಳಿಗೆ ಬೆಂಬಲ ನೀಡುವಂತ ಒಂದು ಯೋಜನೆ ಆಗಿರುತ್ತೆ ಅಂತೇಳಿ ಕೂಡ ನಾವು ನೋಡಬಹುದು. ಅಂದ್ರೆ ಯಾರಿಗೆ ಸಿಗತ್ತೆ, ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ವತಿಯಿಂದ ಇವತ್ತು ಪೌರ ಕಾರ್ಮಿಕರಾಗಿರ್ಬೋದು, ಸಿಪಾಯಿ ಪೌರ ಒಂದು ಪೌರ ಒಂದು ಚರ್ಮ ಒಂದು ಚಾರಿಕರ ಆಗಿರ್ಬೋದು, ಮತ್ತೆ ಜೊತೆಗೆ ಇಲ್ಲಿಂದ ಸಿಪಾಯಿ ಒಂದು ಕರ್ಮಚಾರಿಕರಾಗಿರ್ಬೋದು, ಮತ್ತು ಈ ಮತ್ತೆ ಮ್ಯಾನ್ಯುವಲ್ ಒಂದು ಸ್ಕ್ಯಾನ್ವೇಜರ್ ಅಂತ ಮಕ್ಕಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ವಿತರಿಸುವಂತ ಈ ಒಂದು ಯೋಜನೆ ಹೊಂದಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಜೊತೆಗೆ ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡಿದಾಗ, ಅರ್ಹತೆ ಪೂರೈಸಿರುವ ನಿಗಮದ ಅಭಿವೃದ್ಧಿ ವೆಬ್ಸೈಟ್ಗೆ, ಅಂದ್ರೆ ಅದರದೇ ಆದಂತಹ ಒಂದು ವೆಬ್ಸೈಟ್ ಇರುತ್ತೆ, ಆ ಒಂದು ವೆಬ್ಸೈಟಿನ ಮೂಲಕ ಸಂಬಂಧಪಟ್ಟಿರುವಂತಹ ಕಚೇರಿಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇದು ಆಲ್ರೆಡಿ ಅರ್ಜಿಯನ್ನ ಸಂಪೂರ್ಣವಾಗಿ ಪ್ರಾರಂಭದಲ್ಲಿದೆ. ದಯವಿಟ್ಟು ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಅಥವಾ ನೀವು ಕೂಡ ಇವತ್ತು ಲ್ಯಾಪ್ಟಾಪ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ಅಂದ್ರೆ ಈ ಒಂದು ನಿಗಮಕ್ಕೆ ನೀವು ಸಂಬಂಧಪಟ್ಟದವರು ಆಗಿದ್ರೆ ಮಾತ್ರ ಈ ಒಂದು ಯೋಜನೆ ಲಾಭವನ್ನ ಪಡೆಯಬಹುದು. ಗೊತ್ತಾಗಿದೆ? ಅಂದ್ರೆ ಪೋಷಕರ ವೃತ್ತಿ ಏನಾಗಿರ್ಬೇಕು ಅಂದ್ರೆ ನಿಮ್ಮ ತಂದೆ ತಾಯಿ ಏನ್ ಕೆಲಸ ಮಾಡ್ತಿರ್ಬೇಕು ಅಂದ್ರೆ ಇವತ್ತು ಪೋಷಕರು ಸಿಪಾಯಿ ಕರ್ಮಚಾರಿ ಆಗಿರ್ಬೇಕು, ಪೌರ ಕಾರ್ಮಿಕ ಅಥವಾ ಒಂದು ಯಾವುದು ಮ್ಯಾನ್ಯುಯಲ್ ಒಂದು ಸ್ಕ್ಯಾನ್ವೇಜರ್ ಆಗಿರ್ಬೇಕು ಅಂತ ಹೇಳ್ಕೊಡ್ತಾರೆ. ಜೊತೆಗೆ ಅನುಭವ, ಪೋಷಕರು ಕನಿಷ್ಠ ಐದು ವರ್ಷಗಳ ಅನುಭವ ಹೊಂದಿರಬೇಕು. ಜಾತಿ, ಪೋಷಕರು ಪರಿಶಿಷ್ಟ ಜಾತಿ ಎಸ್ ಸಿ ವರ್ಗಕ್ಕೆ ಸೇರಿದವರಾಗಿರ್ಬೇಕು. ಏನ್ ಹೇಳ್ಕೊಡ್ತಾ ಇದಾರೆ? ಪರಿಶಿಷ್ಟ ಜಾತಿ ಎಸ್ ಸಿ ವರ್ಗಕ್ಕೆ ಸೇರಿದವರಾಗಿರ್ಬೇಕು ಅಂತ ನೋಡ್ತಾ ಇದೀವಿ. ಜೊತೆಗೆ ಇಲ್ಲಿಂದ ವಿದ್ಯಾರ್ಥಿಯ ಒಂದು ಪದವಿ ಅಂದ್ರೆ ಒಂದು ಸ್ನಾತಕೋತ್ತರ ಪದವಿ ಕೋರ್ಸ್ಗಳಲ್ಲಿ ವ್ಯಾಸಂಗವನ್ನ ಮಾಡ್ತಿರ್ಬೇಕು ಅಂತ ನಾವು ನೋಡ್ತಾ ಇದೀವಿ. ವಿದ್ಯಾರ್ಥಿಯು ಕರ್ನಾಟಕದ ನಿವಾಸಿ ಆಗಿರ್ಬೇಕು. ಆನ್ಲೈನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಕರ್ನಾಟಕ ರಾಜ್ಯ ಒಂದು ಸಿಪಾಯಿ ಅಭಿವೃದ್ಧಿ ನಿಗಮ ಅಥವಾ ಸಂಬಂಧಿತ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಹೋಗಿ ನೀವು ಅರ್ಜಿ ನಮೂನೆಯನ್ನ ವಿತರಿಸ ವಿತರಣೆಯನ್ನ ಮಾಡ್ತಾರೆ. ಅಲ್ಲಿಂದ ತಗೊಂಡೋಗಿ ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅವಶ್ಯಕತೆ ದಾಖಲಾತಿ ಏನ್ ಬೇಕಾಗತ್ತೆ ಅಂದ್ರೆ ಇವತ್ತು ನಿವಾಸದ ಒಂದು ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಒಂದು ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಶೈಕ್ಷಣಿಕ ದಾಖಲೆಗಳು, ಪೋಷಕರ ಒಂದು ವೃತ್ತಿ ಪ್ರಮಾಣ ಪತ್ರ ಕೂಡ ನೀವು ಕೊಡಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ತಾಲೂಕು ಕಚೇರಿ ಅಥವಾ ಜಿಲ್ಲಾ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ನೀವೇನ್ ಮಾಡ್ಬೋದು, ಮಾಹಿತಿಯನ್ನು ಪಡೆದುಕೊಂಡು ನೀವು ಉಚಿತವಾಗಿ ಲ್ಯಾಪ್ಟಾಪ್ ಅನ್ನ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿಂದ ಒಂದು ಲ್ಯಾಪ್ಟಾಪ್ ಡಿಸ್ಟ್ರಿಬ್ಯೂಷನ್ ಸ್ಕೀಮ್ ಅಂತ ಬಂದಿರತ್ತೆ. ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ. ಓಕೆ, ಸರ್ಕಾರದ ವೆಬ್ಸೈಟ್ ಗಳನ್ನೇ ಓಪನ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ, ಇಲ್ಲಿ ಗೊತ್ತಾಗ್ತದ. ಯಾಕಂದ್ರೆ ಕೆಲವೊಬ್ರು ಹೇಳ್ಕೊಡ್ತಾರೆ ಸುಮ್ನೆ ಯಾವ್ದೋ ಒಂದು ಮಾಹಿತಿ ತಂದ ಲ್ಯಾಪ್ಟಾಪ್ ಕೊಡಕತ್ತಾರ ಅಂತೇಳಿ ಹೇಳ್ಕೋತ್ ಕೂತ್ ಬಿಡ್ತಾರೆ. ಬಟ್ ಆ ರೀತಿಯಾಗಿ ಯಾವುದೇ ರೀತಿಯಿಂದ ದಾರಿ ತಪ್ಪಿಸುವಂತ ಕೆಲಸ ಇಲ್ಲಿ ಆಗ್ತಾ ಇರೋದಿಲ್ಲ. ದಯವಿಟ್ಟು ಆ ಒಂದು ನಿಗಮದಿಂದ ಆ ಒಂದು ನಿಗಮದ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರೋತ್ಸಾಹಿಸುವಂತ ಯೋಜನೆ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಅಂದ್ರೆ ನೀವು ಯಾವ ಒಂದು ಬಿಲಾಂಗ್ ದಿಂದ ನೀವು ಇದ್ದೀರೋ, ಅಂದ್ರೆ ಕಾಸ್ಟ್ದಿಂದ ಇದ್ದೀರೋ, ನಿಮ್ದು ಕೂಡ ಒಂದು ಬೇರೆ ಬೇರೆ ಒಂದು ಅಭಿವೃದ್ಧಿ ನಿಗಮಗಳು ಕೂಡ ಇದಾವೆ. ಆ ಒಂದು ನಿಗಮಗಳಿಂದ ಏನಾದ್ರೂ ವಿತರಣೆ ಆಯ್ತು ಅಂದ್ರೆ ಅದರದ್ದು ಕೂಡ ಕಂಪ್ಲೀಟ್ ಅನ್ನೋ ಮಾಹಿತಿಯನ್ನ ಕೊಡ್ತಾನೆ. ಓಕೆ, ಲ್ಯಾಪ್ಟಾಪ್ ಡಿಸ್ಟ್ರಿಬ್ಯೂಷನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ನೋಡಬಹುದು ಕರ್ನಾಟಕ ಸರ್ಕಾರದ K S K D, okay, Siddaramaiah ಸರ್ಕಾರ ಬರ್ತಾ ಇದೆ, ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಿಂದ ಓಕೆ ಲ್ಯಾಪ್ಟಾಪ್ ಒಂದು ವಿತರಣಾ ಯೋಜನೆ ಕೂಡ ಜಾರಿಗೆ ತಂದಿರುವಂತದ್ದು. ಆ ಒಂದು ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯ ಒಂದು ಸಿಪಾಯಿ ಕರ್ಮಚಾರಿ ಒಂದು ಅಭಿವೃದ್ಧಿ ನಿಗಮದಿಂದ ಮಾತ್ರ ಲ್ಯಾಪ್ಟಾಪ್ ವಿತರಣಾ ಯೋಜನೆ ಸಿಗತ್ತೆ. ಎಸ್ ಸಿ ಜನ ಅಂದ್ರೆ ಎಸ್ ಸಿ ಕಾಸ್ಟ್ ಅಲ್ಲಿ ಇರ್ಬೇಕಾಗತ್ತೆ. ಇಲ್ಲಿ ಸಿಪಾಯಿ ಕರ್ಮಚಾರಿ ಮ್ಯಾನ್ಯುವಲ್ ಒಂದು ಸ್ಕ್ಯಾನ್ವೇಜರ್ ಮಕ್ಕಳಿಗೆ ಬಿಕಾಮ್ ಅಥವಾ B S C, B B B C A, B E ಸ್ನಾತಕೋತ್ತರ ಪದವಿ, M B A, M C A, M C A, M E, M Tech ಮತ್ತು ಮೆಡಿಕಲ್ ವ್ಯಾಸಂಗ ಮಾಡುವ ಒಂದು ಮೆಡಿಕಲ್ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಿಸುವಂತಹ ಯೋಜನೆಯನ್ನ ಈ ಒಂದು ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಿಂದ ನೀವು ಲಾಭವನ್ನ ಪಡೆಯಬಹುದು. ಗೊತ್ತಾಗ್ತದೆ ನಾ ಹೇಳುವಂತದ? ಸಪೋಸ್ ಬ್ಯಾಕ್ ಹೋಗ್ಬೇಕಾಗಿತ್ತು ಅಂದ್ರೆ ವಾಪಸ್ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಇಲ್ಲಿಂದ ಸಾಕಷ್ಟು ಮಾಹಿತಿಗಳು ಕೂಡ ನಿಮ್ಗೆ ಸಂಪೂರ್ಣವಾಗಿ ಸಿಗುತ್ತೆ. ಇದರ ಮೇಲೆ ಕೂಡ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಡೈರೆಕ್ಟ್ ಆಗಿ ಇವತ್ತು ಬಿಕಾಮ್ ಅಥವಾ ಬಿ ಎ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯಿಂದ ನೀವು ಸಂಪೂರ್ಣವಾಗಿ ಏನ್ ಮಾಡಬಹುದು, ಲಾಭವನ್ನ ಉಚಿತವಾಗಿ ಒಂದು ಲ್ಯಾಪ್ಟಾಪ್ ವನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗ್ತಿದ್ಯಾ? ಇದೇ ರೀತಿಯಾಗಿ ನೀವೇನ್ ಮಾಡ್ಬೋದು ಸರ್, ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು ಸರ್ ಅಂದ್ರೆ ಇಲ್ಲಿಂದ ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ಹನ್ನೆರಡನೇ ತರಗತಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬರೋದಿಲ್ಲ, ಜಸ್ಟ್ ಫಾರ್ the technical ಕೋರ್ಸ್ಗಳಿಗೆ ಮಾತ್ರ ಈ ಒಂದು ಅವಕಾಶ ಇರುವಂತದ್ದು. ದಯವಿಟ್ಟು ಟೆಕ್ನಿಕಲ್ ಕೋರ್ಸ್ ಅಂದ್ರೆ ಬಿಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಕೋರ್ಸಿನ ಒಂದು ವಿದ್ಯಾರ್ಥಿಗಳಿಗೆ ಮಾತ್ರ ಏನ್ ಬರುತ್ತೆ, ಇದು ಕರ್ನಾಟಕ ರಾಜ್ಯ ಒಂದು ಸಿಪಾಯಿ ಕರ್ಮಚಾರಿ ಒಂದು ಸ್ಕೀಮ್ ದಿಂದ ಸಿಗುವಂತ ಒಂದು ಯೋಜನೆ ಆಗಿರುತ್ತೆ. ದಯವಿಟ್ಟು ಈ ಒಂದು ಕರ್ಮ ಈ ಒಂದು ಯೋಜನೆಗೆ ನಾವು ಲ್ಯಾಪ್ಟಾಪ್ ಅನ್ನ ತಗೋಬೇಕಾಗಿತ್ತು ಅಂದ್ರೆ ಕರ್ನಾಟಕ ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ತಾಲೂಕು ಮತ್ತೆ ಜಿಲ್ಲೆಗಳಲ್ಲಿ ಕೂಡ ಇದ್ದಿರತ್ತೆ. ಅಲ್ಲಿ ಹೋಗಿ ಭೇಟಿ ಕೊಟ್ಟು ಇದರ ಒಂದು ಮಾಹಿತಿಯನ್ನ ತಗೊಂಡು ಅಲ್ಲಿಂದಾನೇ ಮಾಹಿತಿಯನ್ನ ಪಡೆದುಕೊಂಡು ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಿ ಕೇವಲ ಒಂದು ವಾರದಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಲ್ಯಾಪ್ಟಾಪ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ಯಾಕಂದ್ರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಒಂದು ಲ್ಯಾಪ್ಟಾಪ್ ಇದ್ದಿರತ್ತೆ. ದಯವಿಟ್ಟು ನಿಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕೂಡ ಬಹಳಷ್ಟು ಅನುಕೂಲ ಆಗುತ್ತೆ. ಹಂಗಾಗಿ ದಯವಿಟ್ಟು ಈ ಒಂದು ಮಾಹಿತಿ ಅದು ಎಷ್ಟು ಜನರಿಗೆ ಶೇರ್ ಮಾಡ್ತೀರಂದ್ರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಗೆ ಯೂಸ್ ಆಗ್ಲಿಲ್ಲ ಅಂದ್ರೆ ತಿಳ್ಕೊಂಬಿಡಿ ಸರ್, ನಾವು ಇವತ್ತು ನಮ್ಮ ತಂದೆಯವರು ಈ ಒಂದು ಕೆಲಸ ಮಾಡೋದಿಲ್ಲ ಸರ್ ಅಂತ ನೀವು ಅನ್ಕೊಂಡಾಗ ನಾವೇನ್ ಮಾಡ್ಬೋದು ಅಂದ್ರೆ ಬೇರೆ ನಮ್ಮ ಸ್ನೇಹಿತರು ಇರ್ತಾರೆ, ಸಾಕಷ್ಟು ಜನ ಇದ್ದಿರ್ತಾರೆ, ಅವರಿಗೆ ಸ್ವಲ್ಪ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿದ್ರೆ ಪಾಪ ಅವರಿಗೂ ಗೊತ್ತಿರೋದಿಲ್ಲ, ಅವರಿಗೊಂದು ಮಾಹಿತಿಯನ್ನು ಕೊಟ್ರೆ ಅವರು ಕೂಡ ಅವರ ಒಂದು ಶೈಕ್ಷಣಿಕ ಬಹಳಷ್ಟು ಒಂದು ಅನುಕೂಲ ಆಗ್ಬೋದು ಅಂತೇಳಿ ನನ್ನ ಒಂದು ಆಶಯ. ದಯವಿಟ್ಟು ಈ ಒಂದು ಮಾಹಿತಿಯನ್ನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ದಯವಿಟ್ಟು ಆ ಒಂದು ವಿದ್ಯಾರ್ಥಿಗಳಿಗೆ ಕೂಡ ಇವತ್ತು ಆ ಒಂದು ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಿಂದ ಅನುಕೂಲ ಸಿಗತ್ತೆ ಅನ್ನುವಂತ ಮಾಹಿತಿಯನ್ನು ಹೇಳ್ಕೊಟ್ಟಿದ್ದೇನೆ. ದಯವಿಟ್ಟು ನೀವು ಕೂಡ ಏನ್ ಮಾಡ್ಬೇಕು, ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಅವರಿಗೂ ಇದರ ಒಂದು ಅವಕಾಶವನ್ನ ಸದುಪಯೋಗ ಪಡೆದುಕೊಳ್ಳಿ. ಜೊತೆಗೆ ಮಾಹಿತಿ ಕಣಜದಲ್ಲಿ ಕೂಡ ಹೆಚ್ಚಿನ ಮಾಹಿತಿ ಕೂಡ ನೀವು ಪಡಿಬೇಕಾಗಿತ್ತು ಅಂದ್ರೆ ಇಲ್ಲಿ ಪಡಿತರ ಚೀಟಿ ಮಾಹಿತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಕಾರ್ಯನಿರ್ವಾಹಕರು, ಗ್ರಾಮ ಒಂದು ಗ್ರಾಮದ ಕಾರ್ಯಗಳು, ಇಲ್ಲಿ ಸಾಕಷ್ಟು ಯೋಜನೆಗಳ ಮಾಹಿತಿ ಕೂಡ ನೀವು ಸೇವೆಗಳ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಎಲ್ಲ ತರದ ಒಂದು ಮಾಹಿತಿಗಳು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಇಲ್ಲಿ ನೋಡಬಹುದು ವಿದ್ಯಾರ್ಥಿಗಳ ದಾಖಲಾತಿ, ಶಾಲಾವಾರು ಕೂಡ ನೀವು ದಾಖಲಾತಿಯನ್ನ ಪರಿಶೀಲನೆ ಮಾಡ್ಕೋಬಹುದು, ಡಿಸ್ಟಿಕ್ ಆಗಿರ್ಬೋದು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ನಮ್ಗೆ ಮಾಹಿತಿ ಕಣಜದಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಒಂದು ರಾಜ್ಯ ಸಿಪಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ ಹೋಗಿ ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದುಕೊಂಡು ನೀವೇನ್ ಮಾಡಬಹುದು, ಈ ಒಂದು ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು ನೀವು ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ, ಮತ್ತೆ ಈ ಒಂದು ವೆಬ್ಸೈಟ್ ಅಲ್ಲಿ ಸಾಕಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇರತ್ತೆ. ನೀವು ಎಲ್ಲ ತರದ ಒಂದು ಮಾಹಿತಿಗಳನ್ನ ಕೂಡ ನೋಡಿಕೊಂಡು ನೀವು ಆನ್ಲೈನ್ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಿ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು.
ಗೊತ್ತಾಗಿದೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಸಾಕಷ್ಟು ಮಾಹಿತಿಗಳನ್ನು ಕೂಡ ಈ ಒಂದು ವೆಬ್ಸೈಟ್ ಅಲ್ಲಿ ಕೊಟ್ಟಿರ್ತಾರೆ. ನೀವೇನ್ ಮಾಡ್ಬೋದು, ಆ ಒಂದು ಮಾಹಿತಿಯನ್ನ ತೆಗೆದುಕೊಂಡು ಅಥವಾ ಪಡೆದುಕೊಂಡು ನೀವೇನ್ ಮಾಡ್ಬೋದು, ಒಂದು ಇಲ್ಲಿ ನೋಡಿ, ಡ್ರೋನ್ ಪೈಲಟ್ ತರಬೇತಿಗಾಗಿ ಆನ್ಲೈನ್ ಅರ್ಜಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸಾಕಷ್ಟು ಒಂದು ಅವಕಾಶಗಳು ಕೂಡ ಈ ಒಂದು ನಿಗಮದಿಂದ ಸಿಗತ್ತೆ. ಜೊತೆಗೆ ಇಲ್ಲಿಂದ ಸ್ವಯಂ ಚಾಲಿತ ಉದ್ಯೋಗ ಯೋಜನೆ, ಇಲ್ಲಿ ಸಾಕಷ್ಟು ಯೋಜನೆಗಳು ಕೂಡ ಅಲ್ಲಿ ಲಾಭ ನಿಮಗೆ ಸಿಗತ್ತೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಆಫೀಸ್ಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದುಕೊಂಡು ಅರ್ಜಿಯನ್ನು ಸಲ್ಲಿಸಿ ಒಂದು ಲಾಭವನ್ನ ತಗೋಬಹುದು. ದಯವಿಟ್ಟು ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ನಿಗಮದಿಂದ ಬರುವಂತಹ ಯೋಜನೆಗಳ ಮಾಹಿತಿಯನ್ನು ಕೂಡ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.